ಮನೇಲಿ ಅತಿ ಹೆಚ್ಚು ಜಗಳ ಆಡಿರೋದು ನನ್ನ manjanna ನ ಜೊತೆನೆ.
ಅಣ್ಣ ಅಂತ ಕರೀತಾಳೆ, ತಂಗಿಗಿರೋ ಮೆಚುರಿಟಿನೂ ನನ್ಗಿಲ್ವಲ್ಲ.
ಎಸ್ ಸ್ನೇಹಿತರೆ, ಬೆಳ್ ಬೆಳಿಗ್ಗೆ ಬಿಟ್ಟಿರ್ತಕ್ಕಂಥ ಪ್ರೋಮೋದಲ್ಲಿ ಆ್ಯಕ್ಚುಲಿ ನಮ್ಮ ತಾರಮ್ಮ ಆ್ಯಕ್ಚುಲಿ ನೆನ್ನೆನೇ ಎಂಟ್ರಿ ಕೊಟ್ಟರು ಅಂದ್ಕೊಳ್ಳಿ. ಆದರೆ ಅವ್ರು ಬಂದಿರತಕ್ಕಂಥದ್ದು ಎರಡು ವಿಚಾರಗಳಿಗೆ. ಒಂದು ಎಲಿಮಿನೇಷನ್ ಬಗ್ಗೆ ತಿಳಿಸೋಕೆ, ಇನ್ನೊಂದು ಸಂಕ್ರಾಂತಿಯನ್ನು ಆಚರಿಸೋಕೆ. ಎಸ್, ತಾರಮ್ಮ ಬಂದು ಒಂದು ಕೆಲಸವನ್ನು ಮಾಡ್ತಾರೆ. ಅದೇನಪ್ಪ ಅಂತಂದರೆ, ನೀವೇನು ತಪ್ಪು ಮಾಡಿದಿರಿ ಅದನ್ನು ತಿದ್ಕೊಳ್ಳೋಕೆ ಒಂದು ಅವಕಾಶ ಕೊಡ್ತೀನಿ ಅಂದಾಗ ಆ್ಯಕ್ಚುಲಿ ರಜತ್ ಅವರು ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟು, ನಾನು ಧನರಾಜ್ ಜೊತೆ ಗಲಾಟೆ ಮಾಡ್ಕೋಬಾರ್ದಾಗಿತ್ತು, ಮಾಡ್ಕೊಂಡಿದ್ದು ತಪ್ಪಾಯಿತು, ಹೊರಗಡೆ ಹೋದ್ಮೇಲೂ ಕೂಡ ಓನೇ ಓನೇ ಅಂತ ಇಬ್ಬರು ಚೆನ್ನಾಗಿರ್ತೀವಿ ಅಂತ ಆ್ಯಕ್ಚುಲಿ ಇಬ್ಬರು ಒಂದೊಳ್ಳೆ ಮಾತುಗಳನ್ನು ಆಡಿದರು ಅಂತಲೇ ಹೇಳ್ಬೋದು. ನೆಕ್ಸ್ಟು ಇನ್ನೊಂದು ಅಂದರೆ manjanna ಸಿಕ್ಕಾಪಟ್ಟೆ ಎಮೋಷನಲ್ ಆಗ್ಬಿಟ್ಟ, mokshitaನೂ ಕೂಡ. ಯಾಕೆ ಅಂತಂದರೆ manjanna ಹೇಳ್ತಾನೆ, ನನ್ನನ್ನು mokshita ಬಂದ್ಬಿಟ್ಟು ಅಣ್ಣ ಅಣ್ಣ ಅಂತಾಳೆ ನನ್ನನ್ನು, ಆದರೆ ಅವಳಿಗಿರ್ತಕ್ಕಂಥ ಒಂದು ಮೆಚುರಿಟಿನೂ ಕೂಡ ನನಗೆ ಇಲ್ಲದೆ ಹೋಯ್ತಲ್ಲ, ಇನ್ನು ಮುಂದೆ ನಾವು ಚೆನ್ನಾಗಿರ್ತೀವಿ ಅಣ್ಣ ತಂಗಿಯಾಗಿ ಅಂತ ತುಂಬ ಎಮೋಷನಲ್ ಆಗಿ ತಪ್ಕೊಂಡು ಹತ್ತು ಬಿಡ್ತಾರೆ. ಎಸ್, ಇದೊಂದು ತುಂಬ ಅದ್ಭುತವಾಗಿತ್ತು. ಎಲ್ಲರೂ ಕೂಡ ಸಂಕ್ರಾಂತಿಯನ್ನು ಬಿಗ್ ಬಾಸ್ ಮನೆಯಲ್ಲಿ ಆಚರಣೆ ಮಾಡಿದ್ರು. ಇನ್ನೊಂದು ಏನಪ್ಪ ಅಂತ ಅಂದರೆ, ಆ್ಯಕ್ಚುಲಿ ಎಲ್ಲಿ ಮಿಡ್ನೇ ಮಿಡ್ ವೀಕ್ ಎಲಿಮಿನೇಷನ್ ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಆ್ಯಕ್ಚುಲಿ ತಾರಮ್ಮ ಅದ್ರ ಬಗ್ಗೆ ಏನಾದ್ರೂ ಇವತ್ತು ಹೇಳ್ತಾರ ಅಂತ ನಾವೆಲ್ಲರೂ ಕೂಡ ಕಾಯ್ಕೊಂಡಿದ್ದೀವಿ. ನಿಮ್ಗೇನು ಅನಿಸ್ತಾ ಇದೆ ಕಮೆಂಟ್ ಮಾಡಿ. ನಮಸ್ಕಾರ.